Hello friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನೀವು ಕೈ ಬೆರಳಿಗೆ ತೊಡುವ ಉಂಗುರದ ರಹಸ್ಯ ನಿಮಗ್ ಗೊತ್ತಾ? ಇದನ್ನ ನೀವು ನಂಬಲೇಬೇಕು. ಕೆಲವರು ರಾಶಿಗೆ ಅನುಗುಣವಾಗಿ ಕೈ ಬೆರಳಿಗೆ ಉಂಗುರ ಧರಿಸಿದ್ರೆ, ಇನ್ ಕೆಲವರು ಬಂಗಾರ ಇದೆ ಅಂತ ತೋರಿಸ್ಕೊಳ್ಳೋಕೆ, ಇನ್ ಕೆಲವರು ಫ್ಯಾಷನ್ಗಾಗಿ ಉಂಗುರ ಧರಿಸ್ತಾರೆ. ಇನ್ನು ಭಾರತದಲ್ಲಿ ಮದುವೆಗೆ ಮೊದಲು ವಧು ಹಾಗೂ ವರ ಉಂಗುರ ಬದಲಾಯಿಸಿಕೊಳ್ಳುವ ಸಂಪ್ರದಾಯ ಕೂಡ ಇದೆ. ಇನ್ನು ಕೈ ಬೆರಳಿಗೆ ಉಂಗುರ ಧರಿಸುವ ಮಹತ್ವ ಏನು ಮತ್ತು ಅದರ ಸಂಕೇತವೇನು, ಅದನ್ನ ಹೇಳ್ತೀನಿ ಕೇಳಿ. ತೋರು ಬೆರಳು. ಈ ಬೆರಳು ನಾಯಕತ್ವ, ಸ್ವಾಭಿಮಾನ ಮತ್ತು ಅಧಿಕಾರವನ್ನ ತೋರಿಸುತ್ತೆ. ಈ ಬೆರಳಿಗೆ ಉಂಗುರ ಧರಿಸಿದ್ರೆ ನೀವು ಆತ್ಮವಿಶ್ವಾಸಿ, ಸ್ವಾಭಿಮಾನಿ ಮತ್ತು ಒಳ್ಳೆಯ ನಾಯಕತ್ವದ ಗುಣಗಳು ನಿಮ್ಮಲ್ಲಿ ಇದೆ ಅಂತ ಅರ್ಥ. ವ್ಯಕ್ತಿಯೊಬ್ಬ ನಿಷ್ಕ್ರಿಯ ಕೈಯಲ್ಲಿ ಇದನ್ನ ಧರಿಸಿದ್ರೆ ಆತನು ಬೇರೆಯವರ ನಾಯಕತ್ವ ಸ್ವೀಕರಿಸಲು ತಯಾರಾಗಿದ್ದಾನೆ ಅಂತ ಅರ್ಥ. ಇನ್ನು ಮಧ್ಯದ ಬೆರಳು. ಇದು ಜವಾಬ್ದಾರಿ, ಸೌಂದರ್ಯ ಮತ್ತು ಸ್ವವಿಶ್ಲೇಷಣೆಯನ್ನ ವಿವರಿಸುತ್ತೆ. ಮಧ್ಯದ ಬೆರಳಿಗೆ ಉಂಗುರ ಧರಿಸೋದು ಅಸಾಮಾನ್ಯ ಹಾಗೂ ಅಚ್ಚರಿ ಮೂಡಿಸುತ್ತೆ. ಮಧ್ಯ ಬೆರಳಿಗೆ ಉಂಗುರ ಧರಿಸಿದಾಗ ಅದು ವ್ಯಾಖ್ಯಾನಕ್ಕೆ ಮುಕ್ತವಾಗಿರೋದಾಗಿ ಸೂಚಿಸುತ್ತೆ. ಈ ಬೆರಳಿಗೆ ಉಂಗುರ ಧರಿಸಲು ನೀವು ನಿಮ್ಮದೇ ಆಗಿರುವ ಸಂಕೇತವನ್ನ ಆಯ್ಕೆ ಮಾಡ್ಕೋಬಹುದು. ಇನ್ನು ಉಂಗುರ ಬೆರಳು. ಇದು ಸೌಂದರ್ಯದ ಮೇಲಿನ ಪ್ರೀತಿ, ಕ್ರಿಯಾತ್ಮಕತೆ ಮತ್ತು ಇತರರೊಂದಿಗಿನ ಸಂಬಂಧವನ್ನ ಸೂಚಿಸುತ್ತೆ. ಇದು ಚಂದ್ರ, ಕ್ರಿಯಾತ್ಮಕತೆ, ಸೌಂದರ್ಯ ಮತ್ತು ಪ್ರಣಯದ ಸಂಬಂಧದ ಸಂಕೇತವಾಗಿ ಕೂಡ ಇದೆ. ವಿಶ್ವದ ಹೆಚ್ಚಿನ ದೇಶಗಳಲ್ಲಿ ಉಂಗುರ ಬೆರಳಿಗೆ ಉಂಗುರ ಧರಿಸುವುದು ಮದುವೆಯ ಸಂಕೇತವಾಗಿದೆ. ಇನ್ನು ಕಿರುಬೆರಳು. ಇದು ಅಂತಃಪ್ರಜ್ಞೆ, ಸಂವಹನ ಮತ್ತು ಶೀಘ್ರ ಚಾಣಕ್ಯತೆಯನ್ನ ತೋರಿಸುತ್ತೆ. ಈ ಬೆರಳಿಗೆ ಉಂಗುರ ಧರಿಸೋದು ಯಾವುದೇ ಧರ್ಮ ಅಥವಾ ಜಾತಿಗೆ ಸಂಬಂಧಿಸಿದ ವಿಷಯವಲ್ಲ ಅಂತ ವಿಶ್ವದಲ್ಲಿನ ಹೆಚ್ಚಿನ ಜಾತಿ ಹಾಗೂ ಧರ್ಮಗಳು ಪ್ರತಿಪಾದಿಸಿವೆ. ಈ ವ್ಯಕ್ತಿ ತುಂಬಾ ಬೆಡಗಿನ ಮತ್ತು ಆತ ಒಳ್ಳೆಯ ಸಂಧಾನಕಾರ ಎನ್ನಲಾಗಿದೆ. ಬಲದ ಕೈಯ ಕಿರುಬೆರಳು ವೃತ್ತಿಪರ ಅಂತಸ್ತನ್ನು ಕೂಡ ಸೂಚಿಸುತ್ತೆ. ಇನ್ನು ಹೆಬ್ಬೆರಳು. ಇದು ವೈಯಕ್ತಿಕ ಮತ್ತು ಸ್ವಯಂ ಸಮರ್ಥನೆಯನ್ನ ವಿವರಿಸುತ್ತೆ. ಬಲದ ಕೈಯ ಹೆಬ್ಬೆರಳಿಗೆ ಉಂಗುರ ಧರಿಸೋದ್ರಿಂದ ಆ ವ್ಯಕ್ತಿಯು ಮಹತ್ವಾಕಾಂಕ್ಷೆಗೆ ಹಿಂಜರಿಯೋದನ್ನ ತೋರಿಸುತ್ತೆ. ಎಡ ಹೆಬ್ಬೆರಳಿಗೆ ಧರಿಸೋದು ವ್ಯಕ್ತಿಯ ಒಳ ಸಂಘರ್ಷವನ್ನ ತೋರಿಸುತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ, ಯಾವ ಬೆರಳಿಗೆ ಉಂಗುರ ತೊಟ್ರೆ ಅದರ ಮಹತ್ವ ಏನು, ಅದರ ಸಂಕೇತ ಏನು ಅಂತ. ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮಗೆ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.